Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ನಾವಿವತ್ತು ಚನ್ನಗಿರಿ ತಾಲೂಕಿನ ಗರಗ ಗ್ರಾಮ ಪಂಚಾಯಿತಿಯ ಒಂದು ಅಧ್ಯಕ್ಷ ಸ್ಥಾನದ ಆಯ್ಕೆಯ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ನಿಜಕ್ಕೂ ಒಬ್ಬ ನಿವೃತ್ತ ಯೋಧ ಅಧ್ಯಕ್ಷನಾಗಿರೋದು ಒಂದು ಒಂದು ಐತಿಹಾಸಿಕ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಸಾಕಷ್ಟು ಒಂದು ಸೇನೆಯಲ್ಲಿ ತನ್ನ ಕಾರ್ಯವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಿ ಇವತ್ತು ಜನರ ಸೇವೆಗೆ ತನ್ನ ಸೇವೆಯನ್ನು ಮೀಸಲಾಗಿಡಬೇಕು ಅಂತೇಳಿ ಈ ಗರಗ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ರುದ್ರಪ್ಪನವರು, ಅಂದರೆ ಮಿಲಿಟರಿ ರುದ್ರಪ್ಪನೇ ಅಂತಲೇ ಈ ಭಾಗದಲ್ಲಿ ಹೇಳ್ತಾರೆ, ಅವರು ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹಾಗೆಯೇ ತಮ್ಮ ಉತ್ತಮ ಸೇವೆಯನ್ನು ಈ ಗ್ರಾಮದ ಒಂದು ಜನರಿಗೆ ಕೊಡುವ ಒಂದು ಭರವಸೆಯನ್ನು ಸಹ ಅವರು ಇವತ್ತು ನೀಡಿದ್ದಾರೆ. ನಿಜಕ್ಕೂ ಗ್ರಾಮ ಪಂಚಾಯಿತಿಗಳು ಇಂದಿನ ದಿನಗಳಲ್ಲಿ ಸಾಕಷ್ಟು ಅವ್ಯವಹಾರಗಳಿಂದ ತುಂಬಿ ತುಳುಕ್ತವೆ. ಆದರೆ ಇಂತಹ ಸೈನಿಕ ವೃತ್ತಿಯನ್ನು ಮಾಡಿರುವಂಥವರು ಸಹ ಇಂಥ ಗ್ರಾಮ ಪಂಚಾಯಿತಿಗಳ ಅಧ್ಯಕ್ಷರಾದರೆ ಸಾಕಷ್ಟು ಒಂದು ಸೂಕ್ತವಾದ ಒಂದು ಅಭಿವೃದ್ಧಿಯನ್ನು ಗ್ರಾಮ ಪಂಚಾಯಿತಿಗಳು ಕಾಣ್ಬೋದು. ಹಾಗೆ ಗ್ರಾಮ ಪಂಚಾಯಿತಿಗಳು ಸಾಕಷ್ಟು ಪ್ರಾಮಾಣಿಕವಾಗಿ ಕಾರ್ಯವನ್ನು ನಿರ್ವಹಿಸ್ತವೆ ಅಂತೇಳಿ Adhya news ಸಹ ಆಗ್ರಹಿಸ್ತದೆ. ಆ ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ಸರ್, ಈಗ ಚನ್ನಗಿರಿ ತಾಲೂಕಿನ ಒಂದು ಗರಗ ಗ್ರಾಮ ಪಂಚಾಯಿತಿಯ ಒಬ್ಬ ಅಧ್ಯಕ್ಷರಾಗಿ ತಾವು ಆಯ್ಕೆಯಾಗಿದ್ದೀರಾ. ಈ ಹಿಂದೆ ಸಹ ತಾವು ಒಂದು ಸೈನ್ಯದಲ್ಲೂ ಸಹ ಒಂದು ಉತ್ತಮವಾದ ಸೇವೆಯನ್ನು ಸಲ್ಲಿಸಿ ಆ ಗ್ರಾಮ ಪಂಚಾಯತಿ ನಿವೃತ್ತಿ ನಂತರ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸೋಕ್ಕೆ ಬಂದಿದ್ದೀರಾ. ಸರ್, ಹೇಗೆ ಅನಿಸುತ್ತೆ ಸರ್ ಇವತ್ತು ನೀವು ಒಂದು ಅಧ್ಯಕ್ಷರಾಗಿದ್ದೀರಾ?
ನಿಜಕ್ಕೂ ಈ ಸಂದರ್ಭದಲ್ಲಿ ನಾನು ಏನು ಮಾತಾಡ್ತಿದ್ದೀನಿ ಅಂತ ಹೇಳಿದರೆ, ಮುಖ್ಯವಾಗಿ ನನ್ನನ್ನು ಪ್ರತಿನಿಧಿಯನ್ನಾಗಿ 2012-13ರಲ್ಲಿ ನನ್ನ ಗ್ರಾಮದ ಹಿರಿಯರೆಲ್ಲರೂ, ನನ್ನ ಆತ್ಮೀಯರೆಲ್ಲರೂ ನನ್ನನ್ನು ಆಯ್ಕೆ ಮಾಡಿದರು. ಆ ಸಂದರ್ಭದಲ್ಲಿ ನಾನು ಋಣ ತೀರಿಸ್ಬೇಕು ಅನ್ನೋದನ್ನು ಆಲೋಚನೆ ಮಾಡಿದಾಗ ಆ ಒಬ್ಬರು ಹಿರಿಯರು ನನಗೆ ಒಂದು 74 ವರ್ಷದ ಹಿರಿಯರು ನನಗೆ ಮಾರ್ಗದರ್ಶನ ನೀಡಿದರು. ಅದು KG ರೇಣುಸಿದ್ದಜ್ಜಪ್ಪ ಅಂತೇಳಿ. ಅವ್ರ ಮಾರ್ಗದರ್ಶನ ಪಡ್ಕೊಂಡು ನಾನು ಆ ಸಂದರ್ಭದಲ್ಲಿ ಒಂದು ಪ್ರಾಥಮಿಕ ಉಪಕೇಂದ್ರಕ್ಕೆ ಒಂದು ರೆಗ್ಯುಲೇಷನ್ ಮಾಡಿಸ್ಬಿಟ್ಟು ನಾನು ಪ್ರಾಥಮಿಕ ಆರೋಗ್ಯ ಉಪಕೇಂದ್ರ ತರಲಿಕ್ಕೆ ಶ್ರಮಿಸಿ ಭಾಳಷ್ಟು ಶ್ರಮದಿಂದ, ಒಂದು ಜಾಣತನದಿಂದ ನಮ್ಮ ಮಾಡಾಳು ವಿರೂಪಾಕ್ಷಪ್ಪಾಜಿಯವರನ್ನು ಬೆಂಬಲವಾಗಿ ಪಡ್ಕೊಂಡು ಆ ಸಂದರ್ಭದಲ್ಲಿ ಶ್ರೀರಾಮುಲು ಅವರು ಆರೋಗ್ಯ ಸಚಿವರಾಗಿ ಇಳಿತಾ ಇದ್ದರು. ಇಳಿಯುವಾಗ ನಮ್ಮ ಗ್ರಾಮದ ಒಂದು ಆರೋಗ್ಯ ಉಪಕೇಂದ್ರನ ಸ್ಯಾಂಕ್ಷನ್ ಹೆಂಗೆ ಮಾಡಿದ್ರು ಅಂದರೆ 103 ಉಪಕೇಂದ್ರಗಳಲ್ಲಿ ನಮ್ಮದು ಗರಗನ ಒಂದಾಗಿ ಬಂತು. ಅದು ನನಗೆ ಹೆಮ್ಮೆ ಅನ್ನಿಸ್ತು. ಆ ಒಂದು ನನ್ನ ಒಂದು ಸೇವೆಯನ್ನು ಸ್ಮರಣೆ ಮಾಡಿ ನನ್ನನ್ನು ಇಷ್ಟಪಟ್ಟು ಪುನಃ ನನ್ನನ್ನು ಈ ಬಾರಿ ಆಯ್ಕೆ ಮಾಡಿ ಈ ಸರಿ ನನ್ನನ್ನು ಈ ದಿನ ಅಧ್ಯಕ್ಷನಾಗಿ ಮತ್ತೆ ಪುನಃ ನನ್ನ ಗ್ರಾಮದ ಎಲ್ಲ ಹಿರಿಯರು, ನನ್ನ ಆತ್ಮೀಯರು, ಕಾರ್ಯಕರ್ತರು ಮತ್ತು ನಮ್ಮ BJP ವತಿಯಿಂದ ನಮ್ಮ ಮಾಡಾಳು ವಿರೂಪಾಕ್ಷಪ್ಪಾಜಿಯವರ ಆಶೀರ್ವಾದದಿಂದ ಮತ್ತು ಮಲ್ಲಿಕಣ್ಣನವರ ಬೆಂಬಲದಿಂದ, ಪ್ರೀತಿಯಿಂದ ನಾನಿವತ್ತು ಅಧ್ಯಕ್ಷನಾಗಿದ್ದೀನಿ. ಇದನ್ನು ಮತ್ತೆ ಪುನಃ ನಾನು ಏನು ಗ್ರಾಮಕ್ಕೆ ಅಭಿವೃದ್ಧಿ ಮಾಡೋಕು ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೊಂಡು ಈ ಸಂದರ್ಭದಲ್ಲಿ ನಾನು ಮಾತಾಡ್ತಿದ್ದೀನಿ. ನಮ್ಮ ವಿಶ್ವಗುರು ಬಸವಣ್ಣರನ್ನ ಈ ಸಮಯದಲ್ಲಿ ನಾನು ನೆನಪು ಮಾಡ್ಕೊತಿದ್ದೀನಿ. ಅದೇ ರೀತಿ ಅಂಬೇಡ್ಕರ್ ಅವರನ್ನು ಸಹ ನಾನು ನೆನಪು ಮಾಡ್ಕೊತಿದ್ದೀನಿ. ಈ ಸಂದರ್ಭದಲ್ಲಿ ವಿಶ್ವಗುರು ಬಸವಣ್ಣನವರು ಏನು ಹಾಕಿಕೊಟ್ಟಂಥ ಮಾರ್ಗದಲ್ಲಿ ನಮ್ಮ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿದರು. ಆ ಒಂದು ವಿಚಾರದಲ್ಲಿ ಈಗ ಈ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರನ್ನು ನಾನು ಸ್ಮರಣೆ ಮಾಡ್ತೀನಿ. ಅವರು ಸಹ ವಿಶ್ವಗುರು ಅಂತ ಒಂದು ಅವರಿಗೆ ಒಂದು ಹೆಸರು ಬಂದಿದೆ. ಈ ರೀತಿ ನಮ್ಮ ಒಂದು ಸಮಾಜದಲ್ಲಿ ಪ್ರತಿನಿಧಿಗಳು ಮಹನೀಯರನ್ನು ನಾನು ಸ್ಮರಣೆ ಮಾಡ್ತಾ ಈ ದಿನ ನನ್ನ ಅಧ್ಯಕ್ಷನಾಗಿ ಈ ಒಂದು ನಮ್ಮ ಗ್ರಾಮಕ್ಕೆ ಏನು ನನ್ನ ಮನಸ್ಸಿನಲ್ಲಿದೆ ಅದನ್ನು ನಾನು ಈಡೇರಿಸ್ಕೊಳ್ಳಿಕ್ಕೆ ಎಲ್ಲರ ಒಂದು ಸಹಕಾರ ಪಡೆದು, ಆಮೇಲೆ ನನ್ನ ಕ್ಷೇತ್ರದ ಮಾಜಿ ಶಾಸಕರಂತ ವಡಾರು ಪಕ್ಷಪಜಿ ಇವರೆಲ್ಲರೂ ಮಾರ್ಗದರ್ಶನ ತಗೊಂಡು, ಗ್ರಾಮಸ್ಥರ ಮಾರ್ಗದರ್ಶನ ತಗೊಂಡು, ಕಾರ್ಯಕರ್ತರ ಮಾರ್ಗದರ್ಶನ ತಗೊಂಡು ನಾನು ಒಂದು ಉತ್ತಮವಾದ ಕಾರ್ಯ ನಿರ್ವಹಿಸಬೇಕು ಅಂತ ಹೇಳ್ಬಿಟ್ಟು ಮನಸ್ಸಿಚ್ಛೆಯಿಂದ ಈ ಸಂದರ್ಭದಲ್ಲಿ ತಮಗೆ ಮಾತಾಡಲಿಕ್ಕೆ ಇಷ್ಟಪಡ್ತೇನೆ.
ಹೊಸ ಯೋಜನೆಗಳನ್ನ ಏನಾದ್ರು?
ಹೌದು ಹೌದು ಹೌದು, ಆ ಯೋಜನೆಗಳನ್ನು ಮಾಡೋದಕ್ಕಿಂತ ಮುಂಚೆ ಮಾತಾಡಬಾರ್ದು ಅನ್ನೋದು ನನ್ನ ಅಭಿಪ್ರಾಯ, ಮಾಡಿ ತೋರಿಸ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಖಂಡಿತವಾಗೂ ಅದನ್ನು ನೆರವೇರಿಸಲಿಕ್ಕೆ ದೇವರ ಆಶೀರ್ವಾದ, ಹಿರಿಯರ ಆಶೀರ್ವಾದ ಮತ್ತು ಗ್ರಾಮಸ್ಥರ ಬೆಂಬಲನ ನಾನು ಈ ಸಮಯದಲ್ಲಿ ನಾನು ಕೋರ್ತಿದ್ದೀನಿ. ಅವರು ನೀಡೇ ನೀಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಒಪ್ಪಿದ್ದೀನಿ, ಇಷ್ಟಪಟ್ಟಿದ್ದೀನಿ. ಮತ್ತೆ ಆ ನೆರವೇರಿಸ್ತಾರೆ. ನಾನು ಆ ಕಾರ್ಯನ ನಾನು ನಿರ್ವಹಿಸ್ತೀನಿ. Thank you.
Thank you.